ಎಲ್ಲರಿಗೂ ನಮಸ್ಕಾರ ಇವತ್ತಿನ ಈ ನಮ್ಮ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವ ಶ್ರೀ ಹಿರಿಯ ಸಾಹಿತಿಗಳು ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪನ್ನ ಬೀರುವ ಹಿರಿಯರಾದ ಶ್ರೀ ಲಕ್ಷ್ಮಣ ಸರ್ ಅವರೇ ವೇದಿಕೆ ಮೇಲೆ ಆಸೀನರಾಗಿರುವ ಈ ಕಾರ್ಯಕ್ರಮದ ರುವಾರಿಗಳು ಪತ್ರಿಕೋದ್ಯಮ ರಾಜ್ಯ ರಾಷ್ಟ್ರದಲ್ಲಿ ಆಯಾ ಪ್ರದೇಶಗಳ ಪರಿಸ್ಥಿತಿಗ ನಿಗುಣವಾಗಿ ಬೆಳೆದು ನಿಂತಿದೆ ನಮ್ಮ ರಾಜ್ಯದ ಪತ್ರಿಕೋದ್ಯಮದಲ್ಲಿ ಯಾರೂ ನಿರ್ಲಕ್ಷಿಸಲಾಗದ ಅಕಾಲಕ್ಕೆ ಅಂದರೆ ಯಾವ ಕಾಲಕ್ಕೆ ಏನಿರಬೇಕು ಆ ಕಾಲದ ನಿಯಮವನ್ನು ಮೀರಿ ಹಠ ಧೈರ್ಯ ಸ್ವಾಭಿಮಾನ ಮತ್ತು ತಮ್ಮದೇ ಆದ ಶಕ್ತಿಯಿಂದ ತಮ್ಮದೇ ಚಾಪು ಮೂಡಿಸಿದವರು ಶ್ರೀ ರವಿ ಬೆಳಗೆರೆ ಸರ್ ಅವರು ಅವರ ಆ ಜರ್ನಲಿಸಮ್ ಆ ಪತ್ರಿಕೋದ್ಯಮ ಸಾಹಿತ್ಯ ಕ್ಷೇತ್ರದ ರುವಾರಿಗಳಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ಶ್ರೀ ಭಾವನಾ ಮೇಡಮ್ನವರೇ ಸ್ನೇಹಿತರು ನನ್ನ ನನ್ನ ಕಾಲೇಜಿನ ದಿನಗಳಿಂದ ನಮ್ಮೂರಿನವರು ಅವರು ಸಿದ್ದೇಶ್ವರ ಕಾಲೇಜ್ ರಿಪ್ರೆಸೆಂಟ್ ಮಾಡ್ತಾ ಇದ್ದರೆ ನಾನು ಕರ್ನಾಟಕ ಆರ್ಟ್ಸ್ ಕಾಲೇಜ್ ಕರ್ನಾಟಕ ಕಲಾ ಮಹಾವಿದ್ಯಾಲಯದಿಂದ ಭಾಷಣ ನಿಬಂಧ ಸ್ಪರ್ಧೆ ಭಾಷಣ ಸ್ಪರ್ಧೆ ಅದರಲ್ಲೂ ಚರ್ಚಾ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾ ಇದ್ವಿ ನನಗಿನ್ನೂ ನೆನಪಿದೆ ಒಬ್ಬ ವ್ಯಕ್ತಿ ವ್ಯಕ್ತಿತ್ವ ಅನ್ನೋದನ್ನು ಅಳಿಯಲಿಕ್ಕೆ ಬಹಳ ಅಧ್ಯಯನದ ಅವಶ್ಯಕತೆ ವಿಮರ್ಶೆಗೆ ಬೇಕು ಅರಿಯಲಿಕ್ಕೆ ಸ್ವಲ್ಪವೇ ಸಾಕು ಸಮ್ಮಿಶ್ರ ಸರ್ಕಾರದಿಂದ ಅಭಿವೃದ್ಧಿ ಸಾಧ್ಯವೇ ಅಂತ ಹೇಳಿ ಚರ್ಚಾ ಸ್ಪರ್ಧೆ ಸಹೋದರ ಅಜಿತ್ರವರು ಒಂದೇ ಒಂದು ಕತೆ ಹೇಳಿ ಆರಂಭ ಮಾಡಿದರು ಎಂದು ನಾನು ಮರೆಯಲಾರೆ ಪಾಂಡವರು ಆಳ್ವಿಕೆ ಮಾಡ್ತಾಯಿದ್ರು ರಾಜ್ಯ ಐದು ಭಾಗ ಆಯಿತು ತದನಂತರ ನೂರ ಒಂದು ಜನ ಬಂದರು ತದನಂತರ ಯಾದವೀಕಲದಲ್ಲಿ ಕಲದಲ್ಲಿ ಎಲ್ಲರೂ ಹೊಡೆದಾಡಿ ಸತ್ತು ಹೋದರು ಹೀಗೆ ಆರಂಭ ಮಾಡಿದರು ಇನ್ನೂ ಹಲವಾರು ಉದಾಹರಣೆಗಳನ್ನು ಅವರು ಕೊಟ್ಟಿದ್ದರು ಅದನ್ನು ವಿದ್ಯಾರ್ಹತೆಯಿಂದ ಪತ್ರಿಕೋದ್ಯಮದ ಸರ್ಟಿಫಿಕೇಟನ್ನು ತೆಗೆದುಕೊಳ್ಳದೇ ಇದ್ದರು ಈ ರಾಜ್ಯ ರಾಷ್ಟ್ರದಲ್ಲಿ ಪತ್ರಿಕೋದ್ಯಮ ಅನ್ನುವುದು ಆಳುವ ಎಲ್ಲ ಸರ್ಕಾರಗಳ ವಿರೋಧ ಪಕ್ಷದಂತೆ ಕೆಲಸ ಮಾಡಬೇಕು ಅನ್ನೋದನ್ನು ನಿರೂಪಿಸಿದವರು ನಿರ್ಬಿಡೆಯಿಂದ ಯಾರು ಏನೇ ಅನ್ನಲಿ ನಾನು ಹೀಗಿದ್ದೀನಿ ಹೀಗೆ ಇರ್ತೀನಿ ಅನ್ನುವುದನ್ನು ಹೇಳುವುದಿದೆಯಲ್ಲ ಮುಲಾಜಿಗೊಳಗಾಗದೆ ಅಥವಾ ಅಂಕೆ ಶಂಕೆಗಿಲ್ಲದೆ ಅದನ್ನು ನಿರೂಪಿಸಿದ ಆತ್ಮೀಯ ಸ್ನೇಹಿತ ಶ್ರೀ ಅಜಿತ್ ಅಜಿತ್ರವರೇ ಅದೇ ಹಾದಿಯಲ್ಲಿರುವ ಸ್ಮಿತಾ ರಂಗನಾಥ್ ಮೇಡಮ್ ಅವರೆಲ್ಲ ವಿಡಿಯೋಗಳೆಲ್ಲ ವೈರಲ್ ಆಗೋದನ್ನು ತಾವು ನೋಡಿರ್ತೀರಾ ಆ ಛಾತಿಯನ್ನು ಹೊಂದಿರುವ ಸ್ಮಿತಾ ಮೇಡಮ್ ರವರೇ ಈ ಕಾಲೇಜಿನ ಪ್ರಾಂಶುಪಾಲರಾದ ಸುಚಿತ್ರಾ ಮೇಡಮ್ರವರೇ ಸ್ನೇಹಿತರು ಈ ಕುಟುಂಬದ ಸದಸ್ಯರು ನಟರು ಆಗಿರ್ತಕ್ಕಂಥ ಶ್ರೀ ಕಿಟ್ಟಪ್ಪಣ್ಣವರೇ ರಾಜ್ಯ ರಾಷ್ಟ್ರದಲ್ಲಿ ಹಾಡಿನ ಮೂಲಕ ಅಲೋಕ್ರವರು ನನಗೆ ಯಾಕೆ ಇಷ್ಟ ಅಂದರೆ ರ್ಯಾಪರ್ ಸಿಕ್ಕಾಪಟ್ಟೆ ಜನ ಇದ್ದಾರೆ ಹಾಡುಗಾರರು ಸಾವಿರಾರು ಜನ ಇದ್ದಾರೆ ಈ ನೆಲದ ಸಂಸ್ಕೃತಿಯನ್ನು ಅದರಲ್ಲೂ ದಾಸ ಪದಗಳನ್ನು ಹಳೆಯ ಪದಗಳನ್ನು ಈ ಪ್ರಸ್ತುತ ತಲೆಮಾರಿಗೆ ನಿಮ್ಮ ಟೇಸ್ಟ್ ಮೂಲಕ ವರ್ಗಾಯಿಸುವುದಿದೆಯಲ್ಲ ಅದೊಂದು ಸಾಹಸದ ಕೆಲಸವೇ ಅದನ್ನು ಅವರು ಮಾಡ್ತಾ ಇದ್ದಾರೆ ಸಾಗರೋತ್ತರದಲ್ಲೂ ಅವರು ಅದನ್ನು ಮಾಡುತ್ತಿದ್ದಾರೆ ಆ ಒಳ್ಳೆಯ ಕೆಲಸ ಮಾಡುತ್ತಿರುವ ಶ್ರೀ ಅಲೋಕ್ ಸರ್ರವರೇ ವೇದಿಕೆ ಮೇಲಿರುವ ಇತರೆ ಎಲ್ಲ ಗಣ್ಯರೇ ಕರುಣಾರವರೇ ಚೇತನಾ ಮೇಡಮ್ರವರೇ ಸತೀಶ್ ಅರಸ್ ಹಾಯ್ ಬೆಂಗಳೂರು ಪತ್ರಿಕೆ ನಮಗೆ ಪರಿಚಯ ಆಗಲಿಕ್ಕೆ ಕಾರಣರಾದವರು ಅರಸ್ ಸತೀಶ್ ಬಿಲ್ಲಾಡಿ ರವಿ ಕುಲಕರ್ಣಿ ಇವರೆಲ್ಲ ನನ್ನ ನಂಟು ಹಾಯ್ ಬೆಂಗಳೂರಿನೊಂದಿಗೆ ಆರಂಭ ಆಗಿದ್ದು ಧಾರವಾಡದಲ್ಲಿ ನಾವು ಕೆ ಸಿ ಡಿ ಕಾಲೇಜಲ್ಲಿದ್ದಾಗ ಗ್ರಂಥಾಲಯಕ್ಕೆ ಓದಕ್ಕೆ ಹೋದಾಗೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದುವ ಎಲ್ಲ ಟಾಪಿಕ್ಗಳು ಬೋರ್ ಅನ್ನಿಸಿದಾಗ ಸ್ಪ್ಯಾನ್ ಆಫ್ ಅಟೆನ್ಷನ್ ಆ ಅವಧಾನ ನೆನಪಿನಲ್ಲಿ ಹೋಗಿ ಇಟ್ಟುಕೊಳ್ಳತಕ್ಕಂಥ ಶಕ್ತಿ ಸಾಕಪ್ಪ ಅಂದಮೇಲೆ ನಮಗೆ ಆಸರೆಯಾಗಿ ನಮ್ಮನ್ನು ಓದಲಿಕ್ಕೆ ಹಚ್ಚು ಹಚ್ಚಲಿಕ್ಕೆ ಓದಲಿಕ್ಕೆ ಹಚ್ಚಿದ್ದು ಹಾಯ್ ಬೆಂಗಳೂರು ಪತ್ರಿಕೆ ಅದರಲ್ಲೂ ಓ ಮನಸೆ ವಯೋಮಾನ ಸಹಜವಾದ ಅಭೀಪ್ಸೆ ಆಕಾಂಕ್ಷೆಗಳನ್ನು ನಾವು ಕಾಣ್ತಾ ಇದ್ದಿದ್ದು ಅದಕ್ಕೆ ಅದನ್ನು ಸರಿಯಾಗಿ ಹೋಗಲಿಕ್ಕೆ ದಿಶೆ ತೋರ್ತಾ ಇದ್ದು ಆ ಬರವಣಿಗೆಗಳಲ್ಲಿ ಆ ಬರವಣಿಗೆ ರುಚಿ ಹತ್ತಿ ಪದವಿ ಹಂತದಲ್ಲಿದ್ದಾಗ ಮೊದಲು ಓದಿದ ಕಾದಂಬರಿ ಹೇಳಿ ಹೋಗು ಕಾರಣ ಹೇಳಿ ಹೋಗು ಕಾರಣ ಆ ಪಾತ್ರಗಳು ಇನ್ನೂ ಕಾಡುತ್ತೆ ನಮ್ಮನ್ನೆಲ್ಲ ಅದರಲ್ಲಿ ಬರ್ತಕ್ಕಂಥ ಎಲ್ಲ ಕ್ಯಾರೆಕ್ಟರ್ ಪ್ರಾರ್ಥನಾ ಆಗಿರಲಿ ಹಿಮವಂತ ಆಗಿರಲಿ ದೇವಶಿಶು ಬೆಂಗಾಳಿ ಅದು ಇದರಲ್ಲೂ ಅದರಲ್ಲಿ ಇಣುಕಿದೆ ಮೇಡಮ್ ಈ ಇದರಲ್ಲೂ ಬಂದಿದೆ ಅದು ಏನೋ ರವಿ ಬೆಳಗೇರಿ ಸರ್ ಮತ್ತು ಅವರ ಬರವಣಿಗೆಯಲ್ಲಿ ಆ ಕೋಲ್ಕತ್ತೇನೋ ಸಂಬಂಧ ಇದ್ದಂಗಿದೆ ಆ ಕ್ಯಾರೆಕ್ಟರ್ಗಳು ಅದಾದ ನಂತರ ನಮ್ಮೂರಿನ ಕಥೆಗಳೆಲ್ಲ ಭೀಮಾ ತೀರದ ಹಂತಕರು ಇಂದಿರೆಯ ಮಗ ಸಂಜಯ ಫ್ಯಾಕ್ಟ್ಸ್ ಘಟನೆ ಒಂದು ಕಥೆಯನ್ನು ಹೇಳಲಿಕ್ಕೆ ನೂರಾರು ವಿಧಾನಗಳಿದೆ ಎಲ್ಲರೂ ಹೇಳ್ತಾರೆ ಆದರೆ ಓದುಗ ಒಂದು ಸಾರಿ ಓದ ಪುಸ್ತಕವನ್ನು ಎತ್ತಿಕೊಂಡ ಮೇಲೆ ಅದನ್ನು ಕೆಳಗಿಡದಂತೆ ಓದಿಸುವ ಕಲೆ ಇದೆಯಲ್ಲ ನಿರೂಪಣೆ ಇದೆಯಲ್ಲ ಅದು ಕೆಲವೇ ಕೆಲ ಜನರಿಗೆ ಕರಗತ ಆಗಿರುತ್ತೆ ಅಂತಹ ಅಕ್ಷರ ಬ್ರಹ್ಮ ಶ್ರೀ ರವಿ ಬೆಳಗೆರೆ ಸರ್ ಅವರು ನಾವು ಅವರನ್ನು ಉದಯ್ ಹಾಸ್ಟೆಲಲ್ಲಿ ಹಾಸ್ಟೆಲ್ ಡೇಗೆ ಬಂದಿದ್ದರು ಸಿಕ್ಕಾಪಟ್ಟೆ ಗದ್ಲ ಸಿಕ್ಕಾಪಟ್ಟೆ ಅವ್ರ ಜೊತೆ ಫೋಟೋ ತೆಗೆಸ್ಕೊಳ್ಳಿಕ್ಕೆ ಇದು ನಾನೂ ದೂರದಲ್ಲಿ ಕುಳಿತು ಅವ್ರ ಭಾಷಣ ಕೇಳಿ ಅವ್ರನ್ನ ಭೇಟಿಯಾಗಿ ಕೈ ಕುಲ್ಕಿದ್ದೆ ಅವ್ರಿಗೆ ಎಂಥ ನೆನಪಿನ ಶಕ್ತಿ ಅಂದರೆ ನಾನು ಐ ಪಿ ಎಸ್ ಆದ ಮೇಲೆ ಎರಡು ಸಾವಿರದ ಒಂಬತ್ತರಲ್ಲಿ ಇದೇ ಹಾಯ್ ಬೆಂಗಳೂರಲ್ಲಿ ನನ್ನ ಬಗ್ಗೆ ಬರೀತಾರೆ ಆವತ್ತಿನ ಹುಡುಗ ನನ್ನನ್ನು ಹೀಗೆ ಭೇಟಿಯಾಗಿದ್ದ ಅವನು ಪೊಲೀಸ್ ಅಧಿಕಾರಿ ನಾನು ಫೋನ್ ಮಾಡಿ ಮಾತನಾಡಿದ್ದೆ ಅಂದರೆ ಒಂದು ಹಂತಕ್ಕೆ ಬಂದ ಮೇಲೆ ಯಾವುದೇ ಕ್ಷೇತ್ರದಲ್ಲಿರಲಿ ಪತ್ರಿಕೋದ್ಯಮವೇ ಆಗಿರಲಿ ಇನ್ನಿತರ ಯಾವುದೇ ಕ್ಷೇತ್ರಗಳೇ ಆಗಿರಲಿ ಜನರು ಸಣ್ಣ ಸಣ್ಣ ಘಟನೆಗಳನ್ನು ಅದರಲ್ಲಿ ಸವಿ ಕಾಣುವುದನ್ನು ಸಣ್ಣವರು ಆಕಾಂಕ್ಷಿಗಳು ಜೀವನದಲ್ಲಿ ದೊಡ್ಡ ದೊಡ್ಡ ಉದ್ದೇಶಗಳನ್ನಿಟ್ಟುಕೊಂಡು ನಮ್ಮನ್ನು ಭೇಟಿಯಾಗುವವರನ್ನು ಸಾಮಾನ್ಯವಾಗಿ ನಿರ್ಲಕ್ಷಿಸುವುದುಂಟು ಔಪಚಾರಕ್ಕಾಗಿಯಾದರೂ ಅವರನ್ನು ಆವಾಗ ನಾವು ಸರಿಯಾಗಿ ನೋಡಿಕೊಂಡರೂ ತದನಂತರ ಮರೆಯುವುದುಂಟು ಆ ಮರವು ಅವರಲ್ಲಿ ನಾನು ಕಾಣಲಿಲ್ಲ ನನ್ನ ಬಗ್ಗೆ ಅಷ್ಟೇ ಅಲ್ಲ ನಾನು ಏನೆಲ್ಲ ಜನ ಫಸ್ಟ್ ನಾನು ಗುಲ್ಬರ್ಗದಲ್ಲಿ ಸೇವೆ ಆರಂಭ ಮಾಡಿದೆ ಎರಡು ಸಾವಿರದ ಹತ್ತರ ಆ್ಯಸ್ ಅ ಪ್ರೊಬೆಷನರ್ ಪ್ರಶಿಕ್ಷಣಾರ್ಥಿಯಾಗಿ ಗುಲ್ಬರ್ಗ ಭೀಮಾ ತೀರದ ಹಂತಕ್ರಿಯ ಬಗ್ಗೆ ಬಗ್ಗೆ ರವಿ ಬೆಳಗೆರೆ ಅವ್ರಿಗಿಂತ ಕಮಾಂಡ್ ಇರೋರು ಇನ್ನೊಬ್ಬರು ಉಂಟೆ ಅಲ್ಲಿರುವ ಮಾಹಿತಿಯನ್ನು ಅವ್ರು ಫೋನ್ ಹಚ್ಚಿದಾಗ ಎಲ್ಲ ಕಥೆಗಳನ್ನು ಅವರು ಬಿಚ್ಚಿಟ್ಟಿದ್ರು ಅವಾಗಿರ್ತಕ್ಕಂಥ ಪ್ರತಾಪ್ ರೆಡ್ಡಿ ಎಸ್ ಪಿ ಇದ್ದಿದ್ರು ಯಾರು ಇನ್ಸ್ಪೆಕ್ಟರ್ ಇದ್ದರು ಯಾರು ಪಿ ಎಸ್ ಐ ಇದ್ದರು ಅಲ್ಲಿ ಬರ್ತಕ್ಕಂಥ ಎಲ್ಲ ಕ್ಯಾರೆಕ್ಟರ್ಗಳ ಬಗ್ಗೆ ಕುತೂಹಲಕ್ಕಾಗಿ ಆ ಎಲ್ಲ ಊರುಗಳಿಗೆ ನಾನು ಭೇಟಿ ಕೊಟ್ಟಿದ್ದೆ ಅದು ಖಜೂರಿ ಇರಲಿ ಅಫಲ್ಪುರ್ ಇರಲಿ ಆಳಂದ ಇರಲಿ ಆ ನಮ್ಮ ತೊಗರಿ ಹೊಲ ಇರಲಿ ಆ ದೇಸಿ ಕಟ್ಟ ಬಂದೂಕುಗಳನ್ನಿಟ್ಟ ಪ್ರದೇಶಗಳಾಗಿರಲಿ ಈಗ ಉಳಿದ ತಲೆಮಾರುಗಳಿಂದ ಕೆಲ ವ್ಯಕ್ತಿಗಳಿರಲಿ ಹೈಯೆಸ್ಟ್ ನಾನು ಕೆಲಸ ಸೇವೆಗೆ ಸೇರಿ ಹದಿನೇಳು ವರ್ಷಗಳಾಯ್ತು ನಾನು ಎರಡು ಸಾವಿರದ ಒಂಬತ್ತು ನಾನು ಸೇರಿದ್ದು ಎರಡು ಸಾವಿರದ ಎಂಟು ಪರೀಕ್ಷೆ ನನ್ನ ಗ್ರಾಜೇಷನ್ ಕಂಪ್ಲೀಟ್ ಆಗಿದ್ದು ಎರಡು ಸಾವಿರದ ಏಳರಲ್ಲಿ ಧಾರವಾಡ ಬಿಕೇಮ್ ಐ ಪಿ ಎಸ್ ಇನ್ ಟೂ ತೌಸಂಡ್ ಏಟ್ ಐ ಹ್ಯಾವ್ ಕಂಪ್ಲೀಟೆಡ್ ಸೆವೆಂಟೀನ್ ಇಯರ್ಸ್ ಆಫ್ ಸರ್ವಿಸ್ ಕಲ್ಬುರ್ಗಿಯಲ್ಲಿ ಎ ಎಸ್ ಪಿ ಆಗಿದ್ದೆ ಬೆಳಗಾವಿಯಲ್ಲಿ ಸಹಾಯಕ ಪೊಲೀಸ್ ಅಧೀಕ್ಷಕನಾಗಿದ್ದೆ ಆಸ್ ಎ ಎಸ್ ಪಿ ವಿಜಯನಗರ ಜಿಲ್ಲೆ ಎ ಎಸ್ ಪಿ ಆಗಿ ಎಸ್ ಪಿ ಆಗಿ ದಾವಣಗೆರೆ ಹಾಸನ ಶಿವಮೊಗ್ಗ ಮೈಸೂರು ಡಿ ಸಿ ಪಿ ವೆಸ್ಟ್ ಬ್ಯಾಂಗ್ಳೂರು ಗ್ರಾಮಾಂತರ ಕಳೆದ ಐದು ವರ್ಷದಿಂದ ಆ್ಯಕ್ಟಿವ್ ಪೊಲೀಸಿಂಗಲ್ಲಿಲ್ಲ ಆದರೆ ಅತಿ ಹೆಚ್ಚು ಕೆಲಸ ಮಾಡಿದ್ದು ನಾನು ಕಲಬುರಗಿಯಲ್ಲಿ ಕಾರಣ ಪ್ರೇರೇಪಣೆ ಏನೋ ಬರಹ ಬರೆಯಲ್ಪಟ್ಟ ಅಕ್ಷರಗಳನ್ನು ಜನ ನಂಬ್ತಾರೆ ಪತ್ರಿಕೋದ್ಯಮಕ್ಕೆ ಎಷ್ಟು ಶಕ್ತಿ ಇದೆ ಅಂದರೆ ಈ ಕಾದಂಬರಿಯಲ್ಲೂ ಕೂಡ ಸ್ಪೆಷಲಿ ಎಲ್ಲ ಹೆಣ್ಮಕ್ಕಳಿದ್ದೀರ ಆ ವುಮೆನ್ಸ್ ಲೈಫ್ ಶರಣ್ಯ ಅಂತಕ್ಕಂಥ ಕ್ಯಾರೆಕ್ಟರ್ ಮೂಲಕ ಭಾವನಾರವರು ಇಲ್ಲಿ ನಿಮ್ಮ ಮುಂದಿಟ್ಟಿರುವುದು ಪ್ರತಿಯೊಬ್ಬ ಯುವತಿಯ ಆಕಾಂಕ್ಷೆಗಳನ್ನು ಕನಸನ್ನು ಹೊಯ್ದಾಟವನ್ನು ಆಯ್ಕೆ ಅನಿರೀಕ್ಷಿತ ಘಟನೆಗಳು ತೆಗೆದುಕೊಳ್ಳುವ ವಿವಿಧ ರೂಪರೇಷೆ ಅದರಿಂದ ಅವಳು ಅನುಭವಿಸೋದು ಸ್ವ ಸ್ವಂತ ಬದುಕು ಆ ಪರ್ಸನಲ್ ಸ್ಪೇಸ್ ಬಗ್ಗೆ ಅವರು ಎಕ್ಸ್ಪ್ಲೇನ್ ಮಾಡಿರೋದು ಈ ಎಲ್ಲ ನಿಮ್ಮ ವಯಸ್ಸಿನ ಅಥವಾ ಸಮಾಜದ ಯಾವುದೇ ವರ್ಗದ ಹೆಣ್ಣಿಗಿರ್ತ ಹೆಣ್ಣು ಮಗಳಿಗಿರ್ತಕ್ಕಂಥ ಅಥವಾ ಗಂಡಿಗೂ ಇರತಕ್ಕಂಥ ಆಕಾಂಕ್ಷೆಗಳೇ ಆ ಕಾಲಕ್ಕೆ ಅವರು ಬರೆದ ಲೇಖನಗಳು ಹಾಯ್ ಬೆಂಗಳೂರಲ್ಲಿ ಬರ್ತಿದ್ದು ಇನ್ನಿತರೆ ಕ್ರೈಮ್ ಇನ್ ಜರ್ನಲಿಸಮ್ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಅದರಲ್ಲಿ ಬರ್ತಕ್ಕಂಥದ್ದೇ ನನ್ನ ಪೊಲೀಸಿಂಗಿಗೆ ತಳಹದಿಯಾಗಿತ್ತು ಐ ನೆವರ್ ಡಿಪೆಂಡೆಡ್ ಆನ್ ಪೊಲೀಸ್ ಬ್ರೀಫಿಂಗ್ ಟಿಲ್ ಟುಡೇ ಐ ನೆವರ್ ಡಿಪೆಂಡ್ ಅಧಿಕಾರಿಗಳು ಹೇಳಿದ್ದನ್ನೇ ಎಂದಿಗೂ ನಾನು ನಂಬಲ್ಲ ಅನ್ಲೆಸ್ ಅಂಡ್ ಅಂಟಿಲ್ ಇಟ್ ಈಸ್ ಪ್ರೂವನ್ ಇನ್ ದ ಫೀಲ್ಡ್ ಆ ಹಳ್ಳಿಗಳಿಗೆಲ್ಲ ಹೋಗುವಂತೆ ಮಾಡಿದ್ದು ರವಿ ಬೆಳಗೆರೆಯವರ ಬರಹ ಸೊ ಅಂತಹ ಮೂವತ್ತೊಂದು ವರ್ಷ ವಸಂತಗಳನ್ನು ಕಳೆದಿರ್ತಕ್ಕಂಥ ಹಾಯ್ ಬೆಂಗಳೂರು ಭಾವನಾ ಪ್ರಕಾಶನ ಮತ್ತು ಅವರ ಇಡೀ ಮನೆತನಕ್ಕೆ ತನ್ನದೇ ಆದ ಒಂದು ಕಲ್ಟ್ ಫಾಲೋವಿಂಗ್ ಇದೆ ಮೇಡಮ್ ಬಹಳ ಜನ ಅಭಿಮಾನಿಗಳಿದ್ದಾರೆ ಇವ್ರ ಬಗ್ಗೆ ನಾನು ಅತಿ ಹೆಚ್ಚು ತಿಳ್ಕೊಂಡು ನಮ್ಮ ಸತೀಶ್ ಬಿಲ್ಲಾಡಿ ಹೊಸಪೇಟೆ ನಾನು ಕೆಲಸ ಮಾಡಬೇಕಾದ್ರೆ ಎವ್ರಿ ಈವ್ನಿಂಗ್ ವು ಯೂಸ್ ಟು ಮೀಟ್ ರವಿ ಕುಲಕರ್ಣಿಯವರು ಅರಸ್ ರವಿ ಆ ಅಮೂರ್ತ ಆಬ್ಸ್ಟ್ರಾಕ್ಟ್ ಪರಿಚಯ ಅವರ ಬದುಕು ಬರಹ ಅದೆಲ್ಲವನ್ನು ಹೇಳಿಕೊಟ್ಟವರು ನಾನು ಹೀಗೂ ಇರ್ಬೋದೆ ಒಬ್ಬ ವ್ಯಕ್ತಿ ಹೀಗೂ ಬದುಕಬೋದೆ ಬರಹಗಾರನ ಆದರೆ ಹೀಗೆಲ್ಲ ಇರ್ಬೋದು ಇಷ್ಟೊಂದು ದಿಟ್ಟತನ ಇಷ್ಟೊಂದು ಹಠ ಇತ್ತ ಅಂತ ಕಲಿಯಲಿಕ್ಕೆ ಸಾಮಗ್ರಿಗಳಾದವರು ಅವರೆಲ್ಲ ಅವರೆಲ್ಲ ಇವತ್ತಿದ್ದಾರೆ ಅದರ ಜೊತೆಗೆ ಕರ್ಣ ಅವರ ಫೋನ್ ನಂಬರ್ ತೊಗೊಂಡು ನಾನು ಮಾತನಾಡಿದ್ದೆ ಭಾಳ ಹಿಂದೆ ಕೋವಿಡ್ ಟೈಮ್ ಅನಿಸುತ್ತೆ ಅಂದರೆ ರವಿ ಬೆಳಗ್ಗೆ ಅವರು ಒಂಥರ ಕೊರೋನಾ ಥರ ಯಾರ ಸಂಪರ್ಕಕ್ಕೆ ಬರ್ತಾರೋ ಅವರೆಲ್ಲರಿಗೂ ಅವರ ಗುಣಗಳನ್ನು ಅಂಟಿಸ್ತಾರೆ ಅವರ ಕುಟುಂಬ ಆ ಅವರ ಒಂದು ಆ ಪ್ರತ್ಯೇಕ ಶೈಲಿ ಯಾರು ಏನಂತಾದರೂ ಕರೀಲಿ ಅದನ್ನು ನಮಗಂತೂ ಇಷ್ಟನಪ್ಪ ಅದು ನಾವು ಹಂಗೇ ಇದ್ದೀವಿ ವಿ ಲೈಕ್ ಇಟ್ ವೇರ್ ದೆರ್ ಇಸ್ ನೋ ಹಿಪೋಕ್ರಸಿ ವೇರ್ ದೆರ್ ಇಸ್ ನೋ ಓಡಿಯು ಸೆ ಆಡಂಬರ ಹಿಂಗಾದೀವಿ ನಾವು ಹಿಂಗೆ ಇರ್ತೀವಿ ಅಂತ ಹೇಳುವ ಗುಣ ಇದೆಯಲ್ಲ ಅದು ಭಾಳ ಇಂದಿನ ಎಂದಿಲ್ ಎಂದಿಂದಿಗೂ ಇಂದಿನ ಬಹುದೊಡ್ಡ ಅವಶ್ಯಕತೆ ಅಂತಹದ್ದನ್ನು ತಾವು ಮುಂದುವರಿಸ್ತಾ ಇದ್ದೀರಾ ಈ ಪುಸ್ತಕ ಈ ಕಾದಂಬರಿ ತುಂಬ ಚೆನ್ನಾಗಿದೆ ಶರಣ್ಯನ್ ಕ್ಯಾರೆಕ್ಟರು ಅದರಲ್ಲಿ ಬರ್ತಕ್ಕಂಥ ಅವಿನಾಶ್ ಕ್ಯಾರೆಕ್ಟರು ಸ್ವಲ್ಪ ಮಟ್ಟಿಗೆ ಪೂರ್ತಿ ಓದಲಿ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ ಓದಿದ್ವಿ ಮೇಡಮ್ ಸ್ಪೆಷಲಿ ಅದರಲ್ಲೊಂದು ಸ್ಟೇಟ್ಮೆಂಟ್ ಬರುತ್ತೆ ಪೊಲೀಸ್ ಕಮಿಷನರ್ಗೆ ಆ ಎರಟೋಮಿಯಾ ಅನ್ನೋದನ್ನು ನಾನು ಹೆಂಗೆ ತಿಳಿಸ್ಲಿ ಅದು ಗೊತ್ತಿಲ್ಲದೆ ಆ ವ್ಯಕ್ತಿ ಪ್ರೆಸ್ ಮೀಟ್ ಮಾಡಿ ಹೇಳಿಬಿಟ್ಟ ಅನ್ನೋದು ಇನ್ಫ್ಯಾಕ್ಟ್ ವಿ ದ ಪೊಲೀಸ್ ಆಫೀಸರ್ಸ್ ವಿ ಆರ್ ಸಪೋಸ್ ಟು ಬಿ ಯು ನೋ ಅವೇರ್ ಆಫ್ ಎವ್ರಿಥಿಂಗ್ ಫಾರೆನ್ಸಿಕ್ ಸೈನ್ಸ್ ಸೈಕಾಲಜಿ ಮೆಡಿಸಿನ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಲಾ ಸೋಷಿಯಾಲಜಿ ಹಿಸ್ಟ್ರಿ ಆಂಥ್ರೋಪಾಲಜಿ ವಿ ಆರ್ ಬೀಂಗ್ ಟಾಟ್ ಲೈಕ್ ದಾಟ್ ಇಫ್ ಸಬ್ ಸಂನ್ ನಿಮಗೇನು ಅನಿಸುತ್ತಾ ನಿಮ್ಮನ್ನೇ ತೆಗೆದುಕೊಂಡು ಹೋದ್ರೂ ನಾಳೆ ಲಾಲ್ ಬಹದ್ದು ಶಾಸ್ತ್ರಿ ನ್ಯಾಷನಲ್ ಅಕಾಡೆಮಿ ಆಫ್ ಅಡ್ಮಿನಿಸ್ಟ್ರೇಷನ್ನಲ್ಲಿ ಒಂದು ವರ್ಷ ಸರ್ದಾರ್ ವಲ್ಲಭಭಾಯ್ ಪಟೇಲ್ ನ್ಯಾಷನಲ್ ಪೊಲೀಸ್ ಅಕಾಡೆಮಿಯಲ್ಲಿ ನಿಮ್ಮನ್ನೇ ಯಥಾವತ್ತೋಗಿ ಕೂಡಿಸಿದ್ರು ಅಲ್ಲಿ ಕೊಡುವ ಮೂರು ವರ್ಷಗಳ ತರಬೇತಿ ಸಮಾಜದ ಬಗ್ಗೆ ನಿಮಗೆ ಕಾಳಜಿ ಇದ್ರೆ ಪೊಲೀಸು ಅಥವಾ ಐ ಎ ಎಸ್ ಅಧಿಕಾರಿಯಾಗಿ ನಾನು ದಿಸ್ ಇಸ್ ನಾಟ್ ಅ ಜಾಬ್ ದಿಸ್ ಇಸ್ ಆಲ್ ಇಂಡಿಯಾ ಸರ್ವಿಸ್ ಇಟ್ ಈಸ್ ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಇಟ್ ಈಸ್ ಇಂಡಿಯನ್ ಪೊಲೀಸ್ ಸರ್ವಿಸ್ ಇದು ಸೇವೆ ನಾಟ್ ಅ ಪ್ರಾಫಿಟಬಲ್ ಜಾಬ್ ಲಾಭದಾಯಕ ಹುದ್ದೆ ಅಲ್ಲ ಜನ ಏನೇ ಅಂದ್ಕೊಂಡ್ರು ಜನರಿಗಾಗಿ ನಾನು ಬದುಕ್ತೀನಿ ಅನ್ನೋ ಧೋರಣೆ ಒಂದಿದ್ರೆ ಅಲ್ಲಿ ಕೊಡುವ ತರಬೇತಿ ವಿ ಆರ್ ಬೀಂಗ್ ಟಾಟ್ ಬೈ ದ ಬೆಸ್ಟ್ ಬ್ರೈನ್ಸ್ ಆಫ್ ದಿಸ್ ಕಂಟ್ರಿ ಇನ್ ಎವ್ರಿ ಫೀಲ್ಡ್ ಯು ವಿಲ್ ನಾಟ್ ಬಿಲೀವ್ ಇಟ್ ಐ ಎಮ್ ಅಟ್ ಸ್ಟೂಡೆಂಟ್ ಬಟ್ ಒಂದು ಬಾಡಿ ಓಹ್ ನೀವೆಲ್ಲ ಆರ್ಟ್ಸ್ ಸ್ಟೂಡೆಂಟ್ಸ್ ಅವರಲ್ಲಿ ನೀವು ಅಲ್ಲಿ ಕೂತ್ರೆ ವೆದರ್ ಇಟ್ ಇಸ್ ಫಾರೆನ್ಸಿಕ್ ಸೈನ್ಸ್ ವೆದರ್ ಇಸ್ ಮೆಡಿಸಿನ್ ವೆದರ್ ಇಟ್ ಇಸ್ ಸೈಬರ್ ಕ್ರೈಮ್ ಬೆಸ್ಟ್ ಬ್ರೈನ್ ಆಫ್ ದ ಕಂಟ್ರಿ ವಿಲ್ ಕಮ್ ಅಂಡ್ ಟೀಚಿಂಗ್ ಇನ್ ವೆರಿ ಸಿಂಪಲ್ ಲ್ಯಾಂಗ್ವೇಜ್ ಫಾರ್ ವಾಟ್ ಬಂದ ಪ್ರಕರಣವನ್ನು ಸರಿಯಾಗಿ ನೋಡಿ ಅದಕ್ಕೊಂದು ತಾರ್ಕಿಕ ಅಂತ್ಯಕ್ಕೆ ಬರುವ ಎಲ್ಲ ಬೋಧನೆಯನ್ನು ಮಾಡಲಾಗ್ತದೆ ಆದರೆ ವೆದರ್ ವಿ ಇಂಪ್ಲಿಮೆಂಟೆಡ್ ಇನ್ ಆನ್ ದ ಗ್ರೌಂಡ್ ಆರ್ ನಾಟ್ ಪ್ರತಿ ಪ್ರಕರಣವನ್ನು ನಾನು ಹಾಗೆ ನೋಡ್ತೀನ ನಾನು ಕುಳಿತಿರೋ ಹುದ್ದೆ ಇದರಿಂದ ನಾರ್ ಸಾವಿರಾರು ಜನರ ಉದ್ಧಾರ ಈ ಹುದ್ದೆ ಈ ಕೇನು ಈ ಕಾಕಿಯಲ್ಲಿ ಅಡಗಿದೆಯಾ ಅನ್ನೋದನ್ನು ನಾನು ಪರಿಭಾವಿಸ್ತೀನ ಇಲ್ಲ ಅನ್ನೋದ್ರ ಮೇಲೆ ಅದರ ಪ್ರತಿಫಲ ಡಿಪೆಂಡ್ ಆಗುತ್ತೆ ಅದರ ಪರಿಣಾಮ ನಿರ್ಧಾರ ಆಗುತ್ತೆ ಇಂದಿನ ಹಿಂದಿನ ಹಿಂದೆಂದಿಗಿಂತಲೂ ಹಿಂದ ಅವಶ್ಯಕತೆ ಇರೋದು ಎಪ್ಪತ್ತೈದು ವರ್ಷಗಳು ಗತಿಸಿದೆ ಸ್ವಾತಂತ್ರ್ಯ ಬಂದು ರೋಟಿ ಕಪಡಾ ಮುಖಾನ್ ಮುಗಿದೋಯ್ತು ಬಿಸ್ಲಿ ಸಡಕ್ ಪಾನಿ ಆಗೋಯ್ತು ಈಗ ಆಗಬೇಕಾಗಿರೋದು ಪ್ರಶ್ನೆ ಮಾಡುವ ಗುಣ ದೇ ಕ್ವಶನ್ ಪ್ರಶ್ನೆ ಮಾಡುವ ಸಂಪೂರ್ಣ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ ಕೇವಲ ಜರ್ನಲಿಸ್ಟ್ಗಳಿಗೆ ವಹಿಸಿ ಕೂಡಬಾರದು ಕೂಡ್ ಕೂಡುದು ಇಲ್ಲಿ ಯಾರೂ ಪ್ರಶ್ನಾತೀತರಲ್ಲ ಯಾವ ಐ ಎ ಎಸ್ ಐ ಪಿ ಎಸ್ ಅಧಿಕಾರಿಯೂ ಅಲ್ಲ ಅಥವಾ ಕಾನ್ಸ್ಟಿಟ್ಯೂಷನಲ್ ಪೊಸಿಷನ್ ಸಾಂವಿಧಾನಿಕ ಬದ್ಧ ಜವಾಬ್ದಾರಿಗಳನ್ನು ಹೊತ್ತವರೂ ಅಲ್ಲ ಪ್ರಶ್ನಿಸದೆ ಹೋದರೆ ಎಲ್ಲ ಅವಸ್ಥೆಗಳಿಗೂ ಕೂಡ ನಮ್ಮ ಮೌನವೇ ಕಾರಣ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಡಿ ಪಡೆಯುವ ಹಕ್ಕುಗಳೇ ಹೆಚ್ಚು ಕೇವಲ ಒಂದು ಮಹಾನಗರ ಸರಿಯಾಗಿದ್ದರೆ ಒಂದು ಜಿಲ್ಲೆ ಎಲ್ಲ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯಾಗಿ ಉಳಿದ ಹದಿನೆಂಟು ಇಪ್ಪತ್ತು ಜಿಲ್ಲೆಗಳು ಉದ್ಧಾರವಾಗದೆ ಹೋದರೆ ಕೈಕಾಲು ಸಣ್ಣ ಹೊಟ್ಟೆ ಡುಮ್ಮ ಆರೋಗ್ಯಕರ ಬೆಳವಣಿಗೆ ಅಲ್ಲ ಯಾವ ಬೆಳವಣಿಗೆ ಕೋಲಾರ್ ಮೈಸೂರಲ್ಲಾಯ್ತದೋ ರಾಮನಗರದಲ್ಲಾಗುತ್ತೋ ಅಥವಾ ಬೆಂಗಳೂರಲ್ಲಾಗುತ್ತೋ ಬಳ್ಳಾರಿಯಲ್ಲಾಗುತ್ತೋ ಅದು ಗದಗ ಕೊಪ್ಪಳ ರಾಯಚೂರಲ್ಲೂ ಆಗಬೇಕು ಬೆಳಗಾವಿಯಲ್ಲಿರ್ತಕ್ಕಂಥ ಪ್ರಶ್ನೆ ಅಥವಾ ಮಂಗಳೂರು ಉಡುಪಿಯಲ್ಲಿರುವ ಪ್ರಶ್ನಿಸುವ ಗುಣ ಅದು ರೋಗದ ರೀತಿ ಗದಗ ಕೊಪ್ಪಳ ಹಾವೇರಿಗೂ ಅಂಟಿಸ್ಬೇಕು ಯಾವ ರೀತಿ ಅಧಿಕಾರಿಗಳನ್ನು ಯಾಕೆ ಸ್ವಾಮಿ ಐ ಆರ್ ಮಾಡಲ್ಲ ಕಾನೂನು ಇದೆಯಂತಲ್ಲ ಅರ್ಧ ಗಂಟೆ ಒಳಗಾಗಿ ಐ ಆರ್ ಕೊಡಬೇಕು ಅಂತ ತಲೆ ಒಡೆದು ರಕ್ತ ಸೋರ್ತಾ ಇದೆ ಯಾಕೆ ಪ್ರಕರಣ ದಾಖಲಿಸ್ತಾ ಇಲ್ಲ ಯಾರಾದರೂ ಹೇಳುವವರೆಗೂ ಕಾಯ್ಬೇಕೆ ಅಂತ ಯಾವ ರೀತಿ ಮಂಗಳೂರು ಅವರು ಪ್ರಶ್ನೆ ಮಾಡ್ತಾರೆ ಹುಬ್ಬಳ್ಳಿ ಧಾರವಾಡ ನರೇಗಲ್ಲು ನರಗುಂದ ಗದಗ ಕಾವೇರಿ ಎಳಂದೂರವರು ಪ್ರಶ್ನೆ ಮಾಡ್ಬೇಕು ಆ ಪ್ರಶ್ನಿಸದೆ ಹೋದರೆ ಹುಚ್ಚನ ಮದುವೆಯಲ್ಲಿ ಉಂಡೋನೇ ಜಾಣ ಅನ್ನೋ ಪರಿಸ್ಥಿತಿ ಬರ್ತದೆ ಸೊ ಅದನ್ನ ಚಾಚು ತಪ್ಪದೆ ಪತ್ರಿಕೋದ್ಯಮದ ಮೂಲಕ ಮುಲಾಜ್ ಇಲ್ಲದೆ ಯಾವುದೇ ಇದು ಇಲ್ಲದೆ ತಮ್ಮ ತಮಗೆ ಸಾಧ್ಯವಾದಾಗಲೆಲ್ಲ ಮಾಡಿದ್ದು ಹಾಯ್ ಬೆಂಗಳೂರು ಪತ್ರಿಕೆ ಹಾಯ್ ಬೆಂಗಳೂರಿನ ವರದಿಗಾರರು ಯಾವ ಜರ್ನಲಿಸ್ಟ್ಗೆ ಏನು ಮಾಹಿತಿ ಸಿಗುತ್ತೋ ಗೊತ್ತಿಲ್ಲ ಆದರೆ ಹಾಯ್ ಬೆಂಗಳೂರು ಪತ್ರಿಕಾ ವರದಿಗಾರರಿಗೆ ತಳಮಟ್ಟದ ಹಸಿ ಹಸಿ ರಾ ಇನ್ಫಾರ್ಮೇಷನ್ ಸಿಕ್ಕಿದ್ದನ್ನು ನಾನು ನೋಡಿದ್ದೀನಿ ಅಷ್ಟೇ ಗ್ರೌಂಡ ಆಗಿ ಆ ಗ್ರೌಂಡಲ್ಲಿ ವರ್ಕ್ ಮಾಡೋದನ್ನು ನೋಡಿದ್ದೀನಿ ನಾನು ಸೊ ಆ ಗುಣಗಳು ಎಲ್ ಬರಲಿ ಈ ಪತ್ರಿಕೆ ಇದೇ ರೀತಿ ನೂರ ಮೂವತ್ತು ವಸಂತಗಳನ್ನು ಕಳೀಲಿ ನಾವಿರ್ತೀವೋ ಇಲ್ವೋ ಇದು ಚರಿತ್ರೆ ವೆದರ್ ವಿ ವಿಲ್ ಬಿ ದೇರ್ ಆರ್ ನಾಟ್ ಇಟ್ ಡಸಂಟ್ ಮ್ಯಾಟರ್ ಬಟ್ ದ ಬೆನಿಫಿಟ್ಸ್ ವಿಲ್ ಬಿ ರೀಪಿಡ್ ಬೈ ದ ಫ್ಯೂಚರ್ ಜನ್ರೇಷನ್ ಬರುವ ಜನಾಂಗದವರಿಂದ ಅದು ಆಯ್ತದೆ ಆ ರೀತಿ ಕೆಲಸ ಕಾರ್ಯಗಳಾಗಲಿ ನಾನಿಲ್ಲಿ ಅಭಿಮಾನಿ ಅಷ್ಟೇ ನನ್ನ ನನಗೆ ಓದಿನ ಗೀಳನ್ನು ಹಚ್ಚಿದ್ದು ಕಾದಂಬರಿಗಳನ್ನು ಕಾದಂಬರಿಗಳನ್ನು ನಾನು ಹುಡುಕುವಂತೆ ಮಾಡಿದ್ದು ರವಿ ಬೆಳಗೆರೆಯವರ ಬರಹ ಮತ್ತು ಆ ಅವರ ಆ ಶೈಲಿ ವ್ಯಕ್ತಿತ್ವ ಹಾಗಾಗಲಿ ನಿಮ್ಮೆಲ್ಲರ ಬದುಕಿನಲ್ಲೂ ಕೂಡ ದಯಮಾಡಿ ಪುಸ್ತಕ ಓದಿ ತುಂಬ ಚೆನ್ನಾಗಿದೆ ಇವರ ಬ ತಮ್ಮ ಬರವಣಿಗೆ ಮುಂದುವರಿಲಿ ಮೇಡಮ್ ಇದೇ ರೀತಿಯಾಗಿ ಕಾದಂಬರಿಗಳ ಮೂಲಕ ಬದುಕನ್ನು ಕಟ್ಟಿಕೊಡುವುದು ದಿಕ್ಸೂಚಿಯನ್ನು ಕೊಡುವುದು ಒಂದು ಸಾಹಸದ ಕೆಲಸವೇ ಬರವಣಿಗೆಗೆ ತುಂಬ ಕೆಲಸ ಇದೆ ಅಜಿತ್ ಅವರು ಬರವಣಿಗೆಯನ್ನು ಆರಂಭ ಮಾಡಬೇಕು ಹರೀಶ್ ಸರು ಅವರು ಆರಂಭ ಮಾಡಬೇಕು ಸ್ಮಿತಾ ಮೇಡಮು ಮಾಡಬೇಕು ಆ್ಯಕ್ಚುಲಿ ಬರವಣಿಗೆ ಇಂದು ಕ್ಷೀಣಿಸುತ್ತಿರುವುದು ಅದೇ ಪುಸ್ತಕ ಓದಬೇಕು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರಲಿ ಮತ್ತೊಂದಿರಲಿ ಅನ್ಲೆಸ್ ಅನ್ ಅಂಟಿಲ್ ವಿ ನೋ ಹೌ ಮೆನಿ ಲಾಸ್ ಆರ್ ಗವರ್ನ್ ಗವರ್ನಿಂಗ್ ಅಸ್ ನಮ್ಮನ್ನು ಎಷ್ಟು ಕಾನೂನುಗಳ ಆಳ್ತಾ ಇದೆ ಅಂತ ನಮ್ಗೆ ಗೊತ್ತಿಲ್ಲದೆ ಹೋದರೆ ಏನು ಓದಿನೂ ಪ್ರಯೋಜನ ಇಲ್ಲ ನನ್ನ ಪ್ರಕಾರ ಹೊರಗಡೆ ಹೋದರೆ ಎಷ್ಟು ಕಾನೂನುಗಳು ನನ್ನನ್ನು ನಿಯಂತ್ರಿಸ್ತದಪ್ಪ ನಾನು ಎಷ್ಟು ಹಕ್ಕುಗಳಿಗೆ ಬಾಧ್ಯತ ಎಷ್ಟು ಕರ್ತವ್ಯಗಳನ್ನು ನಾನು ನಿರ್ವಹಿಸಬೇಕು ಅನ್ನೋದನ್ನು ಎಲ್ಲವನ್ನೂ ಓದುವ ಮೊದಲು ಪ್ರತಿಯೊಬ್ಬ ವ್ಯಕ್ತಿ ಓದಬೇಕು ಅಂದಾಗ ನಾವೇನು ಅಂದ್ಕೊಂಡಿದ್ದೀವಿ ಏನೆಲ್ಲ ಪ್ರಾಜೆಕ್ಟ್ ಮಾಡಲಾಗ್ತಿದೆ ಅದೆಲ್ಲ ಆಯ್ತದೆ ಹಾಗಾಗಲೇ ಅಂಥ ಕೆಲಸ ಕಾರ್ಯ ಹಾಯ್ ಬೆಂಗಳೂರು ಮತ್ತು ಅವರ ತಂಡದ ವತಿಯಿಂದ ನಡೀಲಿ ಅಂತ ಹೇಳ್ತಾ ನನ್ನನ್ನು ಕರೆಸಿದ್ದಕ್ಕೆ ನಾನು ಆಭಾರಿ ಮೇಡಮ್ ವಿ ಆರ್ ಆಲ್ವೇಸ್ ಗ್ರೇಟ್ಫುಲ್ ಟು ಯು ಥ್ಯಾಂಕ್ ಯು ಸೋ ಮಚ್ ಫಾರ್ ಮೇಕಿಂಗ್ ಗಿವಿಂಗ್ ಮೀ ಅನ್ ಅಪಾರ್ಚುನಿಟಿ ಟು ಮೀಟ್ ಆಲ್ ದಿಗ್ನಿಟ್ರೀಸ್ ಅನ್ ಡಯಾಸ್ ಥ್ಯಾಂಕ್ ಯು ಒಳ್ಳೆಯದಾಗ್ಲಿ ರವಿ ಸರ್ ಒಂದು ರಿಕ್ವೆಸ್ಟ್ ಇದೆ ಇಲ್ಲಿ ಜರ್ನಲಿಸಮ್ ಸ್ಟೂಡೆಂಟ್ಸ್ಗಳು ತುಂಬ ಜನ ಇದ್ದಾರೆ ಮಕ್ಕಳ ಜೊತೆ ಮಾತಾಡಿದ್ಮೇಲೆ ಎಲ್ಲೋ ಒಂದು ಪ್ರಶ್ನೆ ನೀವು ಅಷ್ಟು ಈಸಿಯಾಗಿ ಸಿಗೋಲ್ಲ ಎಲ್ಲೋ ಪ್ರಶ್ನೆ ಕೇಳೋಕ್ಕೆ ಅಂತ ಇಫ್ ಯು ಪರ್ಮಿಟ್ ಮೀ ಒಂದು ಐದು ಪ್ರಶ್ನೆ ಎಲ್ಲಿಂದ ಸೊ ನೀವು ಅದಕ್ಕೊಂದು ಆನ್ಸರ್ ಹಾಂ ಪ್ಲೀಸ್ ಲೆಟ್ಸ್ ಗೋ ಆಗಿದರೆ ಅಲ್ಲೇ ಅಲ್ಲೇ ಮೈಕು ಹಾಂ ಓಕೆ ಕೈ ಎತ್ತಿ ನಿಮ್ಮ ಹತ್ರ ಮೈಕ್ ಬರುತ್ತೆ ಆ್ಯಂಡ್ ಮೈಕಿದ ತಗೊಳ್ಳಿ ಪ್ಲೀಸ್ ಜಸ್ಟ್ ಕ್ಯೂ ಆ್ಯಂಡ್ ಎ ಒಂದು ಐದು ಜನಕ್ಕೆ ಎಸ್ ಪ್ಲೀಸ್ ಗೋ ಹೆಡ್ ಯಾರು ಯಾವ ಕಡೆ ಅಲ್ಲಿ ಹಿಂದ್ಗಡೆ ಲಾಸ್ಟ್ ರೆಡ್ ಕಲರ್ ಅಟೈರ್ ಹಾಂ ಗಟ್ಟಿ ಧ್ವನಿಯಲ್ಲಿ ನೇರವಾಗಿ ಪ್ರಶ್ನೆಗೆ ನಿಮ್ಮ ಹೆಸರು ಹೇಳ್ಬಿಡಿ ಅಷ್ಟೇ ವೆರಿ ಇಂಪಾರ್ಟೆಂಟ್ ಹಾ ಯಾವ ಇಯರ್ ಓದ್ತಿದ್ದೀರಾ ನಿಮ್ಮ ಹೆಸರು ಕೋವಿಡ್ ಸರ್ ಭೂಮಿಕಾ ಫೈನಲ್ ಇಯರ್ ಬಿ ಎಡ್ ನನ್ನ ಕ್ವಶನ್ ಬಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಟೆಕ್ನಾಲಜಿ ಅನ್ನೋದು ಎಷ್ಟು ಇಂಪಾರ್ಟೆಂಟು ಮತ್ತೆ ಈಗಿನ ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ಅದು ಯಾವ ತರ ಯೂಸ್ ಆಗ್ತಿದೆ ಅಂತ ನಮ್ಮ ತಂತ್ರಜ್ಞಾನದ ಪ್ರವೇಶ ಪೊಲೀಸ್ ಇಲಾಖೆಯ ಪ್ರತಿ ವ್ಯವಸ್ಥೆಯಲ್ಲೂ ಹಾಸುಹೊಕ್ಕಾಗಿದೆ ಉದಾಹರಣೆಗೆ ಇಡೀ ದೇಶದಲ್ಲೇ ಮೊಟ್ಟ ಮೊದಲು ಪೊಲೀಸ್ ಐ ಟಿ ಸ್ಟಾರ್ಟ್ ಆಗಿದ್ದು ಕರ್ನಾಟಕದಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಇಡೀ ದೇಶದಲ್ಲೇ ಮೊಟ್ಟ ಮೊದಲ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ ಸ್ಟಾರ್ಟ್ ಆಗಿದ್ದು ಬೆಂಗಳೂರಲ್ಲಿ ಇಡೀ ದೇಶದಲ್ಲೇ ಸೈಬರ್ ಇದು ಕ್ರೈಮ್ ಆ್ಯಂಡ್ ಕ್ರಿಮಿನಲ್ ನೆಟ್ವರ್ಕಿಂಗ್ ಟ್ರ್ಯಾಕಿಂಗ್ ಸಿಸ್ಟಮ್ ಸಿ ಸಿ ಟಿ ಎನ್ ಎಸ್ ಅನ್ನೋ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿದ್ದು ಕರ್ನಾಟಕದಲ್ಲಿ ಒಬ್ಬ ಆರೋ ಪ್ರಕರಣದ ದಾಖಲಾತಿಯಿಂದ ಹಿಡಿದು ತನಿಖೆಯಿಂದ ಹಿಡಿದು ಪಂಚನಾಮೆ ಅರೆಸ್ಟ್ ಮತ್ತು ಟ್ರಯಲ್ ಈಗ ಪೊಲೀಸ್ ಸ್ಟೇಷನ್ ಮತ್ತು ಕೋರ್ಟ್ಸ್ ಇಂಟರ್ಲಿಂಕ್ ಆಗ್ತಿದೆ ಚಾರ್ಜ್ ಶೀಟ್ ಹಾಕಿದ ತಕ್ಷಣವೇ ಸಿ ನಂಬರ್ ಅಂತ ಬರ್ತದೆ ಅದು ಕೂಡ ಆಗ್ತಿದೆ ಅದರ ಜೊತೆಗೆ ಅಪರಾಧಿ ಪತ್ತೆ ಅಪರಾಧ ಪತ್ತೆ ಡಿಟೆಕ್ಷನ್ ಆಫ್ ಕ್ರೈಮ್ ಅಂಡ್ ಪ್ರಿವೆನ್ಷನ್ ಆಫ್ ಕ್ರೈಮ್ ಈ ಎರಡರಲ್ಲೂ ಕೂಡ ತಂತ್ರಜ್ಞಾನ ಇದೆ ಆದರೆ ವಾಟ್ ಐ ಸ್ಟ್ರಾಂಗ್ಲಿ ರೆಕಮೆಂಡ್ ಏನಪ್ಪಾ ಅಂದ್ರೆ ನಾವು ಅಂಬೆಗಾಲ್ ಇಡೋದನ್ನೇನೆ ಕಲ್ತಿಲ್ಲ ನಾವು ಚಂದ್ರನ್ನ ಪ್ರಯಾಣ ಮಾಡೋದನ್ನ ಆಲೋಚನೆ ಮಾಡ್ತಿದೀವಿ ಠಾಣೆಗಳಲ್ಲಿ ಹೋದ ತಕ್ಷಣವೇ ಸರಿಯಾಗಿ ಕೂಡಿಸಿ ಒಂದು ಗ್ಲಾಸ್ ನೀರು ಕೊಟ್ಟರೆ ಸಾಕು ಜನ ಡೆಫಿನೆಟ್ಲಿ ಶಾಕ್ ಆಗೋ ಪರಿಸ್ಥಿತಿ ಇದೆ ಯಾಕಪ್ಪ ಪೊಲೀಸ್ ರಿಂಗ್ ಬಿಹೇವ್ ಮಾಡ್ತಿದ್ದಾರೆ ಅಂತ ಹ್ಯಾವ್ ಯು ಎವರ್ ವಿಟ್ನೆಸ್ ಪೊಲೀಸ್ ಸ್ಟೇಷನ್ಗೆ ಯಾರೂ ಖುಷಿಯಿಂದ ಹೋಗಲ್ಲ ಮೊದಲೇನಾಗಬೇಕು ವೈ ಡಿಡ್ ಐ ಟೋಲ್ಡ್ ನಮ್ಮನ್ನ ಎಷ್ಟು ಎಲ್ಲ ಕಾನೂನುಗಳು ಗವರ್ನ್ ಮಾಡ್ತವೆ ಇಫ್ ಐ ಗೋ ಟು ಅ ಪೊಲೀಸ್ ಸ್ಟೇಷನ್ ವಾಟ್ ಐ ಆಮ್ ಎಂಟೈಟಲ್ಡ್ ಫಾರ್ ಅನ್ನೋದನ್ನ ನಾವು ತಿಳ್ಕೋಬೇಕು ಐ ಹ್ಯಾವ್ ಸೀನ್ ಇಟ್ ಇನ್ ಮ್ಯಾಂಗ್ಲೋರ್ ಐ ಹ್ಯಾವ್ ಸೀನ್ ಇಟ್ ಇನ್ ಉಡುಪಿ ಆ್ಯಂಡ್ ಶಿವಮೊಗ್ಗ ಶಿವಮೊಗ್ಗ ಬೆಟ್ಟಲ್ಲಿ ಬುದ್ಧಿವಂತರಿದ್ದಾರೆ ಕೇಳ್ತಾರೆ ಯಾಕೆ ನಮ್ಗೆ ಯಾಕೆ ಬಯ್ಯೋದು ನೀವು ನಮ್ಮ ಊರ್ ಕಡೆ ಮಗನ ನಾಳೆ ಬಾ ಅಂದ್ರೂ ಖುಷಿಯಾಗಿ ಹೋಗಾರ ಐ ಆಮ್ ನಾಟ್ ಜೋಕಿಂಗ್ ದಿಸ್ ರಿಯಾಲಿಟಿ ನೀವು ಬೇಕಾದ್ರೆ ಸೇಮ್ ಪ್ಲೇಸ್ ನಂದ್ ಕುಂದಗೋಳ ಪಕ್ಕದಲ್ಲಿ ನಿಲ್ಗುಂದ ಅಣ್ಣವ್ರದ ಅಲ್ಲೇ ಅಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ರೆ ಸಾಹೇಬ್ರು ನಾಳೆ ಬಿಜಿ ಅದಾರ ಎಸ್ ಪಿ ಸಾಹೇಬ್ರು ಮೀಟಿಂಗ್ ಸಾಹೇಬ್ರು ಸಾಹೇಬ್ರ ಬಿಸಿಯಾರಂತ ನಾಳೆ ಬರೋ ನಡೀ ಅಂತಾರ ಇಫ್ ಇಟ್ ಹ್ಯಾಪನ್ಸ್ ಇನ್ ಹಾಸನ್ ಅಂಡ್ ಶಿವಮೊಗ್ಗ ಆರ್ ಮೈಸೂರ್ ಎಸ್ ಪಿ ಕರೀರ ಎಸ್ ಪಿ ಬರ್ಬೇಕು ಸ್ಪಾಟ್ಗೆ ವಾಟ್ ಇಟ್ ಶೋಸ್ ನಮಗೆ ಮೂಲಭೂತವಾಗಿ ಕಣ್ಣಿ ನೊಂದವರ ಕಣ್ಣೀರು ಒರೆಸಬೇಕಾಗಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ಗಳಲ್ಲಿ ಬೇಸಿಕ್ ಕೆಲಸ ಕಾರ್ಯಗಳಾಗಬೇಕು ವಾಟ್ ಇಸ್ ದ ಯೂಸ್ ಇವನ್ ಐ ಆಮ್ ಯೂಸಿಂಗ್ ಸಿ ಸಿ ಟಿ ಎನ್ ಎಸ್ ಕಂಪ್ಯೂಟರ್ ಡಿಟೆಕ್ಷನ್ನು ಅದೇನೋ ಟಿ ಬಿ ಡಿ ಸುಡ್ಗಾರ್ ಸ್ವಂಟಿ ಕೊಂಬ ಇಫ್ ಐ ಆಮ್ ನಾಟ್ ರೀಟಿಂಗ್ ಅ ಕಂಪ್ಲೇನೆಂಟ್ ವೆಲ್ ಇನ್ ಪೊಲೀಸ್ ಸ್ಟೇಷನ್ ಅರ್ಥ ಆಗ್ತಿದೆಯಾ ನಾನು ಹೇಳೋದು ಸೊ ವಾಟ್ ಐ ಹ್ಯಾವ್ ಫೌಂಡ್ ನಾನು ಇಷ್ಟು ದಿವಸ ಕೆಲಸ ನನಗೇನು ಅನಿಸುತ್ತೆ ಯು ಹಾವ್ ಟು ಅಸರ್ಟ್ ರೈಟ್ಸ್ ಫೋನ್ ಫೋನ್ ಯಾಕೆ ಸ್ವಾಮಿ ಎತ್ತಾ ಇಲ್ಲ ಯಾಕೆ ಸ್ವಾಮಿ ಎಫ್ ಐ ಆರ್ ಹಾಕಿಲ್ಲ ಪ್ರತಿ ಗುರುವಾರ ಓಪನ್ ಸಿಸ್ಟಮ್ ಮಾಡಬೇಕಂತಲ್ಲ ಐ ಕೇಮ್ ರಿಮೆಂಬರ್ ಆಸ್ ಡಿ ಸಿ ಸಿಲ್ ಬಂದಿದೆ ಎಫ್ ಐ ಆರ್ ವಾಟ್ ಈಸ್ ಸಮನ್ಸ್ ವಾಟ್ ಈಸ್ ಅರೆಸ್ಟ್ ಟು ಟು ಟೆಲ್ ದ ಸ್ಟೂಡೆಂಟ್ ಎಲ್ಲರಿಗೂ ಹೇಳಬೇಕು ಪ್ರತಿ ಮೂರನೇ ಭಾನುವಾರ ಕಂಪಲ್ಸರಿ ದಲಿತ ದಿನಾಚರಣೆ ಮಾಡಬೇಕು ವೀ ಹ್ ಟು ಗೋ ಟು ದ ಡಿಪ್ರೆಸ್ ಕ್ಲಾಸ್ ಸೊಸೈಟಿ ಆ ಏರಿಯಾಗಳಿಗೆ ಹೋಗ್ಬೇಕು ವೀ ಹಾವ್ ಟು ಎನ್ಲೈಟ್ ಅನ್ ದೆಮ್ ಟೆಲ್ ದಮ್ ವಾಟ್ ದೇಟೈಟಲ್ಡ್ ಫಾರ್ ಪ್ರತಿ ತಿಂಗಳು ಜನಸಂಪರ್ಕ ಸಭೆಗಳಾಗಬೇಕು ಬಿ ದಯಾನಂದ್ ಸಾಧಕ ಮಾಡಿದ್ರು ವೆನ್ ಯೂಸ್ ಟು ಸಿಟ್ ಇನ್ ಆಫೇಸ್ ಯೂಸ್ ಟು ಸಿಟ್ ವಿತ್ ಕ್ಯಾಮ್ರಾಸ್ ಬಾಡಿ ಕ್ಯಾಮ್ರಾ ಜೊತೆ ಕೂಡ್ತಿದ್ರು ಲೆಟ್ ಇಟ್ ಬಿ ಸಿ ವೆನ್ ಐ ವಾಸ್ ಎಸ್ ಪಿ ನನ್ನ ಅಂಡ್ ನನ್ನ ಹೆಡ್ ಅಂದ್ರೆ ನನ್ನ ತಲೆ ಸಿ ಸಿ ಟಿ ಕ್ಯಾಮ್ರಾ ಇರ್ತಿತ್ತು ಐ ಗೇವ್ ಯೂಸ್ ನೇಮ್ ವರ್ಟ್ ಟು ಎವ್ರಿ ಪಬ್ಲಿಕ್ ನೋಡ್ರಪ್ಪ ಪಾ ಅಂತೇಳಿ ಈ ಟ್ರಾನ್ಸ್ಪರೆನ್ಸಿ ಬರಬೇಕು ಟೆಕ್ನಾಲಜಿ ಅಡ್ವಾನ್ಸ್ಮೆಂಟ್ ಇದ್ದರೂ ಯಾವುದೇ ತಂತ್ರಜ್ಞಾನ ಯಾವುದೇ ಕಾನೂನು ಅದನ್ನ ಇಂಟರ್ಪ್ರಿಟೇಷನ್ ಮಾಡೋನ್ ಮೇಲೆ ಡಿಪೆಂಡ್ ಇರುತ್ತೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ